ಶೆಟ್ಟರ್ ಮುರಿದು ಬಾರ್ನಲ್ಲಿ ಕಳ್ಳತನ. ಹೌದು, ಶೆಟ್ಟರ್ ಬಾಗಿಲನ್ನು ಮುರಿದು ಬಾರ್ ಒಂದರಲ್ಲಿ ಖದೀಮರು ಕಳ್ಳತನ ಮಾಡಿರುವ ಘಟನೆ ವೈಟ್ ಫೀಲ್ಡ್ ವಿಭಾಗದ ಕೆಆರ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಟಿಸಿ ಪಾಳ್ಯ ಭಾಗ್ಯಶ್ರೀ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ನಡೆದಿದೆ. ನಿನ್ನೆ ತಡರಾತ್ರಿ ಬಾಗಿಲು ಮುರಿದು ಒಳನುಗ್ಗಿದ ಖದೀಮರು ಬಾರ್ನಲ್ಲಿದ್ದ ಹಣ ಮತ್ತು ಕೆಲ ಬಾಟಲ್ಗಳನ್ನು ಕಳುವು ಮಾಡಿದ್ದಾರೆ. ಇದೇ ಬಾರ್ನಲ್ಲಿ ಕೋವಿಡ್ ಟೈಮ್ನಲ್ಲಿ ಕಳ್ಳತನವಾಗಿತ್ತು. ಎರಡನೇ ಬಾರಿ ಕಳ್ಳತನವಾಗಿದ್ದು ಖದೀಮರು ತಮ್ಮ ಗುರುತು ಸಿಗದಂತೆ ಮುಖಕ್ಕೆ ಮಾಸ್ಕ್, ಹೆಲ್ಮೆಟ್ ಹಾಕಿಕೊಂಡಿದ್ದಾರೆ. ಕಳ್ಳರು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದ ಫುಟೇಜ್ ಅನ್ನು ಹೊತ್ತೊಯ್ದಿದ್ದು ಕೆಆರ್ಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೆ ಆರ್ ಪುರಂ ವ್ಯಾಪ್ತಿಗೆ ಸೇರಿದ ಟಿ ಸಿ ಪಾಳ್ಯ ಮುಖ್ಯ ರಸ್ತೆಯಲ್ಲಿ Bhagya Bhagyashree boarding and lodging hotel ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯರಾತ್ರಿ ಎರಡು ಮೂವತ್ತಕ್ಕೆ ಸುಮಾರಿಗೆ ದುಷ್ಕರ್ಮಿಗಳು ಗಡಾರಿಂದ ಬಾಗಿಲನ್ನು ಮೀಟಿ ಒಳಗಡೆ ನುಗ್ಗಿ ಆ, ಏನೋ ಅಮೌ ನಿನ್ನೆ ವ್ಯಾಪಾರ ಆಗಿದ್ದ ಮ ಅಮೌಂಟನ್ನು ಹುಡುಕಿರ್ತಾರೆ. ಅಲ್ಲಿ ಅಮೌಂಟ್ ಏನೂ ಸಿಗುವುದಿಲ್ಲ. ಅವ್ರೇನು ಮಾಡಿದ್ದಾರೆ, ಚಿಲ್ಲರೆ ಕಾಸು ಇದ್ದಿದ್ದು ಐನೂರು ಆರುನೂರು, ಆಮೇಲೆ ಸ್ವಲ್ಪ ಬಾಟ್ಲುಗಳನ್ನು ತಗೊಂಡು ಹೋಗಿರ್ತಾರೆ. ಆಮೇಲೆ ಈ ಸಿ ಸಿ ಕ್ಯಾಮ್ರಾ ಫೋಟೋಸು ಅವ್ರಿಗೆ ಇದಾಗಬಾರ್ದು ಅಂದ್ಬಿಟ್ಟು ಡಿ ಆರ್ ಎಸ್ ಪ್ಲೇಯರ್ನು ತಗೊಂಡು ಹೊರಟಿರ್ತಾರೆ.
ಮೂರು ಸಾವಿರ
ಟೋಟಲ್ಲು ಅಂದಾಜು ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ನಮಗೆ ಲಾಸ್ ಆಗಿದೆ. ಇದು ನಮಗೆ ಎರಡನೇ ಬಾರಿ ಈ ಥರ ಆಗ್ತಾ ಇರೋದು. ಫಸ್ಟು ಕೋವಿಡ್ ಟೈಮ್ನಲ್ಲಿ ಒಂದು ಸತಿ ಆ ಹಿಂದಗಡೆ ಕಿಟಕಿ ಇತ್ತು, ಕಿಟಕಿಯನ್ನು ರಾಡು ಬೆಂಡ್ ಮಾಡೋಕೆ ಹೋಗಿದ್ರು.
ಅವರು ಕೌಂಟ್ರ್ಗಳು ಬೇಡ ಅಂತ ಅಲೋ ಮಾಡ್ತಿದ್ರು.
ಅವಾಗ ನಮ್ಗೆ ಅಕ್ಕಪಕ್ಕ ಇಂಟಿಮೇಷನ್ ಕೊಟ್ಟು ಬಂದು ಇದು ಮಾಡಿದ್ದಕ್ಕೆ ಓಡೋಗಿದ್ರು. ಅದನ್ನು ಕವರು ಸರ್ಚ್ ಮಾಡಿಸಿದ್ರೆ ಇದಾದ ನನ್ ಅದಾದ ನಂತರ ಇದು ಎರಡನೇ ಬಾರಿ ಆ, ದುಷ್ಕರ್ಮಿಗಳು ಆ, ಹತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯರಾತ್ರಿ ಎರಡು ಮೂವತ್ತು ಸುಮಾರಿಗೆ ಬಂದು ಆ, ದೊಡ್ಡ ರಾಡಿನಿಂದ ಮುಂದಗಡೆ ಡೋರನ್ನು ಎತ್ತಿ ಒಳಗಡೆ ನುಗ್ಗಿ ಎಲ್ಲ ಫುಲ್ಲು ಎಲ್ಲ ಅಂಗಡಿ ಫುಲ್ಲು ಓಡಾಡಿದ್ದಾರೆ. ಅಂಗಡಿ ಫುಲ್ ಎಲ್ಲ ಓಡಾಡಿ ಎಲ್ಲ ಹುಡುಕಿದ್ದಾರೆ. ಅವ್ರಿಗೆ ಏನಂದರೆ ಅವ್ರಿಗೆ ಬಂದಿದ್ದು ಒಂದು ರೀತಿ ಏನಂದರೆ, ವ್ಯಾಪಾರ ಆಗಿರೋ ದುಡ್ಡು ಜಾಸ್ತಿ ಇರ್ತದೆ, ನಮಗೆ ಜಾಸ್ತಿ ಸಿಗ್ತತೆ, ಅದಕ್ಕೋಸ್ಕರ ಇಬ್ಬರು, ಒಬ್ಬರು ಹೆಲ್ಮೆಟ್ ಹಾಕಿದ್ದಾರೆ, ಒಬ್ಬರು ಟೋಪಿ, ಒಳಗಡೆ ನುಗ್ಗಿ ಎಲ್ಲ ಓಡಾಡಿದ್ದಾರೆ. ಆಮೇಲೆ ಇಲ್ಲಿ ಕ್ಯಾಶ್ ಕೌಂಟ್ರ್ ಹತ್ರ ಬಂದು ನೋಡಿದ್ದಾರೆ. ಕ್ಯಾಶ್ ಕೌಂಟ್ರ್ ತವ ಚಿಲ್ಲರೆ ಕಾಸು, ಆಮೇಲೆ ಈ ಹಳೆ ನೋಟ್ಗಳು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೋಗಿದ್ದವು. ಆಮೇಲೆ ಇನ್ನೂ ಸ್ವಲ್ಪ ಚಿಲ್ಲರೆ ಇವಾಗ ಮಿಕ್ಕಿರ್ತಾವಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ನಮ್ಮ ಕ್ಯಾಶಿಯರ್ಗಳು ಅಲ್ಲೇ ಬಿಟ್ಟು ಹೋಗಿರ್ತಾರೆ. ಅದನ್ನ ಎತ್ಕೊಂಡು ಹೋಗೋದು ರಾತ್ರಿ ಒಂದು ಹೊತ್ತಿಗೆ ಅಂದ್ಬಿಟ್ಟು. ಆಮೇಲೆ ಸಣ್ಣ ಪುಟ್ಟ ಒಂದು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಚಿಲ್ಲರೆ ಕಾಸುಗಳು ಎಲ್ಲ ಸೇರಿ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಆಗ್ತದೆ. ಅದಾದ ನಂತರ ಅವ್ರೇನು ಮಾಡಿದ್ದಾರೆ, ಅವ್ರು ಒಳಗಡೆ ನುಗ್ಗಿದ್ದು ಎಲ್ಲ ನಮ್ಮದು ಇದು ಗೊತ್ತಾಗಬಾರ್ದು ಅಂದ್ಬಿಟ್ಟು ಇಲ್ಲಿ ನಾವು D R S ಅಳವಡಿಸಿದ್ವಿ.
T V S.
ಅದ್ರ ರೆಕಾರ್ಡಿಂಗು ಇದ್ದರೆ ನಮ್ಮದು ಸಿಗಾಕೊಂಬಿಡ್ತೀರ ಅಂತ ಭಯಕ್ಕೆ ಅವ್ರು ಏನು ಮಾಡಿದ್ದಾರೆ, ಆ ಕನೆಕ್ಷನ್ ಕಿತ್ತಾಕ್ಬಿಟ್ಟು ಅದನ್ನೇ ಎತ್ಕೊಂಡು ಹೋಗಿದ್ದಾರೆ.
ನಿಮ್ಮ ಹೆಸರಣ್ಣ?
ಆಮೇಲೆ ನಮ್ಮ ಅಣ್ಣನ ಮಗ ತೇಜಸ್ ಅನ್ನೋನು ಸಿ ಸಿ ಕ್ಯಾಮ್ರಾ ವೈಫೈ ಇದಕ್ಕೆ ಒಂದು ಸ್ಪೆಷಲ್ ಕ್ಯಾಮ್ರಾ ಫಿಟ್ ಮಾಡಿದ್ದೀನಿ ನಾನು, ಅವ್ರಿಗೆ ಗೊತ್ತಿಲ್ಲ, ಅದನ್ನಲ್ಲಿ ರೆಕಾರ್ಡ್ ಆಗಿದೆ. ನಾನು ಮಾಲೀಕ, ನನ್ನ ಹೆಸರು ಸಿ ಮುನಿರಾಜು ಅಂತ. ನಾವು ಬೆಳಗ್ಗೆ ನಮ್ಮ ಅಂಗಡಿ ವರ್ಕರ್ಸ್ಗಳು ಬಂದು ನೋಡಿದಾಗ ಅಂಗಡಿ ಡೋರು ಇದಾಗಿರೋದ್ರಿಂದ ಅವರು ನಮಗೆ ಇಂಟಿಮೇಷನ್ ಮಾಡ್ತಾರೆ. ಆವಾಗ ನಾವೇನು ಮಾಡ್ತೀರಿ, ಒನ್ ಒನ್ ಟು ಫೋನ್ ಮಾಡಿಬಿಟ್ಟು ಹೊಯ್ಸಳ ಇದಕ್ಕೆ ಇಂಟಿಮೇಷನ್ ಕೊಟ್ಟಾದಮೇಲೆ ಅವರು ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ಸಂಬಂಧಪಟ್ಟ ಅರ ಆರಕ್ಷಕ ಠಾಣೆಗೆ ಹೋಗಿ ಒಂದು ಕಂಪ್ಲೇಂಟ್ ಮಾಡಿ ಅಂತಾರೆ. ನಾನು ಹನ್ನೊಂದೂವರೆ ಬೆಳಗ್ಗೆ ಸುಮ್ ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರಿಗೆ ಆರಕ್ಷಕ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿ ಬಂದಿದ್ದೀನಿ. ಅವರು ಏನು ಮಾಡಿದ್ದಾರೆ, ಸಂಬಂಧಪಟ್ಟ ಇದಕ್ಕೆ ಬಂದು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ನಮಗೆ ಕಂಪ್ಲೇಂಟನ್ನು ಸ್ವೀಕರಿಸಿ ಕಳಿಸಿದ್ರು.
Thank you.
ಇನ್ನೂ ಯಾರೂ ಬಂದಿಲ್ಲ.